ವಿಶೇಷವಾಗಿ ಗೌರಿ ಹಬ್ಬ, ವರಮಹಾಲಕ್ಷ್ಮಿ, ಯುಗಾದಿ ಹಬ್ಬ, ಮಹಾನವಮಿ ಇನ್ನೂ ಮುಂತಾದ ವಿಶೇಷವಾದಂಥ ಸಂದರ್ಭಗಳಲ್ಲಿ ಮಾಡೋ ಅಂತಹ ಹಳೆ ಸಾಂಪ್ರದಾಯಿಕ ಬೇಳೆ ಹೋಳಿಗೆ ಮಾಡೋ ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ.
ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ.
ಬೇಕಾಗುವ ಸಾಮಗ್ರಿಗಳು: ತೊಗರಿಬೇಳೆ ಸುಮಾರು 300 ಗ್ರಾಮು, ನಮ್ಮ ಲೋಟದಲ್ಲಿ ಒಂದು ಲೋಟ, ತೆಂಗಿನಕಾಯಿ ಮೀಡಿಯಮ್ದೊಂದು, ಬೆಲ್ಲ ಉಂಡೆ ಪುಡಿ ಮಾಡಿಟ್ಕೊಂಡಿರೋದು 1.5 ಲೋಟದಷ್ಟು, 1.5 ಲೋಟದಷ್ಟು ಚಿರೋಟಿ ರವೆ, ಅರಿಶಿನ ಸ್ವಲ್ಪ, ಪುಡಿ ಉಪ್ಪು ಸ್ವಲ್ಪ, ಏಲಕ್ಕಿ ಪುಡಿ ಸ್ವಲ್ಪ, ಎಣ್ಣೆ, ತುಪ್ಪ. ಮೊದಲಿಗೆ ಒಂದು ಪಾತ್ರೆ ಒಲೆ ಮೇಲಿಟ್ಟು ಸ್ಟವ್ ಅಂಟಿಸಿ ಅಂದಾಜು ಬೇಳೆ ಬೇಯಿಸಕ್ಕೆ ಬೇಕಾಗುವಷ್ಟು ನೀರು ಹಾಕಿ ನೀರು ಮರಳಲಿ. ಈಗ ನೀವು ಬೇಳೆ ಎಲ್ಲ ಕ್ಲೀನ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಬೇಳೆನೊಂದ್ಸತಿ ತೊಳೆದು ಮರಳ್ತಾ ಇರೋ ನೀರೊಳಗೆ ಹಾಕಿ ಸ್ವಲ್ಪ ತುಪ್ಪ, ಅರಿಶಿನ ಹಾಕಿ ಆಗಾಗ ಕಲಕ್ತಾ ಇರಬೇಕು, ಇಲ್ದಿರ ಇದ್ದರೆ ಉಕ್ಕು ಬರುತ್ತೆ. ನಾವು ಉಪಯೋಗಿಸೋ ಬೇಳೆ ಕ್ವಾಂಟಿಟಿ ಮತ್ತು ನೀರಿನ ಪ್ರಮಾಣದ ಮೇಲೆ ಬೇಳೆ ಬೇಯಿಸೋ ಟೈಮು ಅವಲಂಬಿತವಾಗಿರುತ್ತೆ. ಅದಕ್ಕೆ ಬೇಳೆ ಬೇಯಿಸೋಕ್ಕೆ ಇಷ್ಟು ಟೈಮ್ ಆಗುತ್ತೆ ಅಂತ ಹೇಳಿಲ್ಲ. ಬೇಳೆ ಕುದೀತಾ ಇರಲಿ. ಈಗ ಕಣಿಕ ರೆಡಿ ಮಾಡೋಣ. ನಾವು 1.5 ಲೋಟದಷ್ಟು ಚಿರೋಟಿ ರವೆ ಹಾಕಿ ಚಿರೋಟಿ ರವೆನೆಲ್ಲ ಜರಡಿ ಹಿಡಿದು ಕ್ಲೀನ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಎಣ್ಣೆ ಹಾಕಿ ಎಲ್ಲ ಬೆರೆಸಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿಗಿಂತ ಮೆತ್ತಗೆ ನೋಡಿ ಈ ಹದಕ್ಕೆ ಕಲಸಿ ಅದರ ಮೇಲೆ ಎಣ್ಣೆ ಹಾಕಿ ಎಲ್ಲ ಎಣ್ಣೆ ಸವರಿ ಮುಚ್ಚಿಡಿ. ಎಣ್ಣೆ ಹಾಕೋದ್ರಿಂದ ಹಿಟ್ಟು ಆರೋಗಲ್ಲ. ಇದು 2ರಿಂದ 2.5 ಗಂಟೆ ಕಾಲ ನೆಂದು ಮೆತ್ತಗಾಗಬೇಕು. ನೋಡಿ, ಬೇಳೆ ಇನ್ನೂ ಕಾಯ್ತಾ ಇದೆ, ಇನ್ನೂ ಒಂದೆರಡು ನಿಮಿಷ ಆಗುತ್ತೆ. ಇವಾಗ ತೆಂಗಿನಕಾಯಿ ಒಡೆದು ಎಲ್ಲ ತುರಿದು ಇಟ್ಕೊಳ್ಳಿ. ನೋಡಿ, ಈಗ ಬೇಳೆ ಒಡೆಯೋಕ್ಕೆ ಪ್ರಾರಂಭ ಆಗಿದೆ. ಇವಾಗ ಪ್ಲೇಟ್ ಮುಚ್ಚಿ ಸ್ಟವ್ ಆಫ್ ಮಾಡಿ 6ರಿಂದ 8 ನಿಮಿಷ ಬಿಟ್ಬಿಟ್ರೆ ಬೇಳೆ ಒಡೆಯುತ್ತೆ. ಈಗ ಬೆಲ್ಲ ಕರಗಿಸ್ಕೊಳ್ಳೋಣ. ನಾವು ಬೇಳೆ ಅಳೆದಿರೋ ಲೋಟದಲ್ಲಿ 1.5 ಲೋಟದಷ್ಟು ಬೆಲ್ಲ, 1.5 ಲೋಟದಷ್ಟು ಚಿರೋಟಿ ರವೆ, ಚಿರೋಟಿ ರವೆ ಬೆಲ್ಲ ಎರಡು ಒಂದೇ ಕ್ವಾಂಟಿಟಿ ಇರುತ್ತೆ. ಬೆಲ್ಲನ ಪಾತ್ರೆಗೆ ಹಾಕ್ಕೊಳ್ಳಿ. ಬೆಲ್ಲ ಕರಗೋಷ್ಟು ನೀರು ಹಾಕಿ ಕಾಯಕ್ಕಿಡಿ. ಆಗ ಕಲಕ್ತಾ ಇರಬೇಕು, ಇಲ್ದಿರ ಇದ್ದರೆ ಸೀದೋಗುತ್ತೆ. ಬೆಲ್ಲ ಕರಗ್ತಾ ಇರಲಿ. ಈಗ 6 ನಿಮಿಷ ಆಗಿದೆ ನೋಡಿ. ಬೇಳೆ ಎಲ್ಲ ಒಡೆದು ಚೆನ್ನಾಗಿ ಕಟ್ಬಿಟ್ಟಿದೆ. ಜರಡಿಯಿಂದ ಬೇಳೆನೆಲ್ಲ ಶೋಧಿಸಿಟ್ಕೊಳ್ಳಿ. ಬೇಳೆ ಕಟ್ಟಿಂದ ಹೂರ್ಣದ ಸಾರು ಅಥವಾ obbattu saaru ಮಾಡ್ಬೋದು. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ.
ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಸಣ್ಣ ಜರಡಿಯಿಂದ ಬೆಲ್ಲದ ನೀರಿನ ಬೇಳೆ ಪಾತ್ರೆಗೆ ಶೋಧಿಸ್ಕೊಳ್ಳಿ. ಅದನ್ನು ಒಲೆ ಮೇಲೆ ಇಟ್ಟು ಸ್ಟವ್ ಅಂಟಿಸಿ 4ರಿಂದ 5 ನಿಮಿಷ ಕುದಿಯೋ ಅಷ್ಟರಲ್ಲಿ ನೋಡಿ ಈ ಥರ ಗೆಜ್ಜೆ ಕುದಿ ಬರುತ್ತೆ. ಗೆಜ್ಜೆ ಕುದಿ ಬಂದಾಗ ಜರಡಿಲಿರೋ ಬೇಳೆ ಹಾಕಿ ಕಲಕಿ ಒಂದೆರಡು ನಿಮಿಷ ಕಲಕ್ತಾ ಕಲಕ್ತಾ ಬೆಲ್ಲದ ನೀರಲ್ಲಿ ಬೇಳೆ ಬೇಯಿಸಿ ನಂತರ ಅದಕ್ಕೆ ತುರಿದ ಕೊಬ್ಬರಿ ಹಾಕಿ ಕಲಕ್ತಾ ಇರಿ. ಕಲಕ್ತಾ ಕಲಕ್ತಾ ಬೇಳೆ ಕಾಯಿ ತುರಿ ಬೆಲ್ಲದ ನೀರಲ್ಲಿ ಚೆನ್ನಾಗಿ ಬೆರೆಸ್ಕೋಬೇಕು. ಕೈ ಬಿಟ್ಟರೆ ತಳ ಸೀದೋಗುತ್ತೆ. ನೋಡಿ, ಈಗ ಹದವಾಗಿದೆ. ಬೆಲ್ಲ ಕೊಬ್ಬರಿ ನೀರು ಹಿಂಗೋಗಿದೆ. ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಒಂದೆರಡು ಸಾರಿ ಚೆನ್ನಾಗಿ ಕಲಕಿ ಸ್ಟವ್ ಆಫ್ ಮಾಡಿ ಆರಕ್ಕೆ ಬಿಟ್ಬಿಡಿ. ಈ ಪ್ರೊಸೀಜರ್ನೇ ಹಳೆ ಕಾಲದವರು ಬೇಳೆ ಕುಚ್ಚೋದು ಅಂತ ಕರೀತಾರೆ. ನೋಡಿ, ಈಗ 2.5 ಗಂಟೆ ಆಗಿದೆ. ಎಲ್ಲ ಹಿಟ್ಟನ್ನು ಒಂದು ಸಾರಿ ಕಲಸಿ ಎಣ್ಣೆ ಹಾಕಿ ಈ ಥರ ಚೆನ್ನಾಗಿ ನಾದಿ ಮತ್ತು ಎಣ್ಣೆ ಸವರಿ ಮುಚ್ಚಿಡಿ. ಅರ್ಧ ಮುಕ್ಕಾಲು ಗಂಟೆಗೆ ಕಣಿಕ ರೆಡಿ ಆಗುತ್ತೆ. ಬೇಳೆ ಬೆಲ್ಲ ಕೊಬ್ಬರಿ ಬೇಯಿಸಿದ್ವಲ್ಲ ನೋಡಿ, ಆರಿ ಗಟ್ಟಿಗೆ ಹದವಾಗಿ ಚೆನ್ನಾಗಿ ಬಂದಿದೆ. ಈಗ ಬೇಳೆ ನೀರು ಕಟ್ಟು ಬಗ್ಸಿಟ್ಟಿದ್ವಲ್ಲ ಪಾತ್ರೆ, ಆ ಪಾತ್ರೆ ತಗೊಂಡು ಆ ನೀರನ್ನು ಸಾರು ಮಾಡೋ ಪಾತ್ರೆಗೆ ನಿಧಾನಕ್ಕೆ ಬಗ್ಸಿ ಈ ಥರ. ಕೆಳಗಡೆ ಬೇಳೆ ಹಿಟ್ಟಿರುತ್ತೆ, ಅದನ್ನು ಆ ಹೂರ್ಣದ ಪಾತ್ರೆಗೆ ಹಾಕ್ಕೊಳ್ಳಿ. ಅಂದರೆ ಬೇಳೆ ಬೆಲ್ಲ ಬೆಂದಿರೋ ಪಾತ್ರೆಗೆ ಹಾಕಿ. ಆ ಬೇಳೆ ಹಿಟ್ಟನ್ನೆಲ್ಲ ಹಾಕಿದ್ದಾದ್ಮೇಲೆ ಎಲ್ಲ ಒಂದು ಸಾರಿ ಚೆನ್ನಾಗಿ ಬೆರೆಸ್ಕೊಂಡು ಹೂರ್ಣ ರುಬ್ಕೋಬೇಕು. ಹೂರ್ಣ ರುಬ್ಬೋವಾಗ ಯಾವುದೇ ಕಾರಣದಿಂದ ನೀರನ್ನು ಉಪಯೋಗಿಸ್ಬಾರ್ದು. ನಾವು ಗ್ರೈಂಡರ್ ಆನ್ ಮಾಡಿ ಸ್ವಲ್ಪ ಸ್ವಲ್ಪನೇ ಹಾಕಿ ಹೂರ್ಣ ರುಬ್ತಾ ಇದ್ದೀವಿ. ನೀವು ಗ್ರೈಂಡ್ರ್ ಇಲ್ದಿರ ಇದ್ದರೆ ಮಿಕ್ಸಿನಲ್ಲಿ ಹೂರ್ಣನ ಈ ಹದಕ್ಕೆ ನುಣ್ಣಗೆ ರುಬ್ಬಿಟ್ಕೊಳ್ಳಿ. ಎಲ್ಲ ಬೇಳೆನೂ ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ನುಣ್ಣಗೆ ರುಬ್ಬಿಟ್ಕೊಳ್ಳಿ. ಈಗ ಎಲ್ಲ ರುಬ್ಬಿ ಹೂರ್ಣ ರೆಡಿಯಾಗಿದೆ. ನೀವು ಗ್ರೈಂಡ್ರಲ್ಲಿ ರುಬ್ಬಿದ್ರೆ ಗ್ರೈಂಡ್ರನ್ನೆಲ್ಲ ತೊಳೆದು ಸಾರಿನ ಪಾತ್ರೆಗೆ ಹಾಕ್ಕೊಳ್ಳಿ. ಮಿಕ್ಸಿಯಲ್ಲಿ ರುಬ್ಬಿದ್ರೆ ಮಿಕ್ಸಿ ಎಲ್ಲ ತೊಳೆದು ಆ ನೀರನ್ನು ಸಾರಿನ ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ಹೂರ್ಣ ರೆಡಿಯಾಗಿದೆ. ಮೊದಲು ನಾವು ಹೂರಣದುಂಡೆ ಮಾಡ್ಕೊಳ್ಳೋಣ. ನಾವು ಹಾಕಿದ ಬೇಳೆ ಬೆಲ್ಲ ಕಾಯಿಂದ ಸುಮಾರು 25 ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಉಂಡೆ ಬೇಕೋ ಅಷ್ಟು ಮಾಡ್ಕೊಳ್ಳಿ. ಕಡಿಮೆ ಇದ್ದರೆ ಏನೂ ಆಗಲ್ಲ, ಜಾಸ್ತಿ ಆದರೂ ಏನೂ ತೊಂದರೆ ಇಲ್ಲ.
ಉಂಡೆ ತಕ್ಷಣವೇ ಹೋಳಿಗೆ ಮಾಡ್ದಿರ ಇದ್ದರೆ ಉಂಡೆ ತಟ್ಟೆ ಮೇಲೆ ಬೇರೆ ತಟ್ಟೆ ಮುಚ್ಚಿಡಬೇಕು. ಇಲ್ದಿರ ಇದ್ದರೆ ಹೂರಣ ಆರಿ ಗಟ್ಟಿ ಆಗುತ್ತೆ, ನಾವು ತುಂಬಿಸೋದು ಕಷ್ಟ ಆಗುತ್ತೆ. ಮತ್ತು ಆಗಲೇ ಕಲಸಿಟ್ವಲ್ಲ ಹಿಟ್ಟು, ಅದು ಈಗ ಕಣಿಕ ರೆಡಿಯಾಗಿದೆ. ನಾವು ಎಷ್ಟು ಹೂರಣದ ಉಂಡೆಗಳನ್ನು ಮಾಡ್ಕೊಂಡಿದ್ದೀವೋ ಅಷ್ಟೇ ಕಣಿಕದ ಉಂಡೆಗಳನ್ನು ಮಾಡ್ಕೊಳ್ಳಿ. ಅದರ ಮೇಲೂ ಒಂದು ತಟ್ಟೆಯನ್ನು ಮುಚ್ಚಿಟ್ಕೊಳ್ಳಿ. ಕಾವಲಿ ತೊಳೆದು ಸ್ಟವ್ ಮೇಲಿಟ್ಟು ಕಾಯಕ್ಕಿಡಿ. ಕಾವಲಿ ದಪ್ಪ ಇದ್ದರೆ ಫುಲ್ ಫ್ಲೇಮ್ನಲ್ಲಿಡಿ. ಕಾವಲಿ ತೆಳ್ಳಗಿದ್ರೆ ಅಥವಾ ನಾನ್ ಸ್ಟಿಕ್ ಆದರೆ ಮೀಡಿಯಮ್ ಫ್ಲೇಮಲ್ಲಿ ಕಾಯಕ್ಕಿಡಿ. ಕಾವಲಿ ಕಾದ್ಮೇಲೆ ಲೋ ಫ್ಲೇಮ್ ಮಾಡಬೇಕು. ಈಗ obbattu ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಕೆಳಗಡೆ ಎಣ್ಣೆ ಆಗಬಾರ್ದು ಅಂತ ಒಂದು ಪೇಪರ್ ಶೀಟ್ ಹಾಕಿ ಅದರ ಮಧ್ಯೆ ಒಂದು ಮಣೆ ಇಟ್ಟು ಅದರ ಮೇಲೆ ಒಂದು ಪೇಪರ್ ಶೀಟ್ ಹಾಕಿದ್ದೀನಿ. ಅದರ ಮೇಲೆ ಅಗಲವಾದ ಬಾಳೆ ಎಲೆನ ಇಡಿ. ಬಾಳೆ ಎಲೆ ಅಷ್ಟೇ ಅಗಲದ್ದ ಒಂದು ಪ್ಲಾಸ್ಟಿಕ್ ಪೇಪರ್ ತಗೊಳ್ಳಿ. ಒಂದು ಬಟ್ಲಲ್ಲಿ ಎಣ್ಣೆ ಇಟ್ಕೊಂಡು ಬಲಗೈಯಿಂದ ಎಣ್ಣೆ ತಗೊಂಡು ಎಡಗೈಗೆ ಎಣ್ಣೆ ಹಚ್ಕೊಳ್ಳಿ. ಕಣಿಕ್ ದುಂಡೆ ತಗೊಂಡು ಕೈಯಲ್ಲಿಟ್ಕೊಂಡು ಈ ರೀತಿ ತಟ್ಕೊಳ್ಳಿ. ಹೂರಣದ ಉಂಡೆನ ಅದರ ಮಧ್ಯಭಾಗದಲ್ಲಿಡಿ. ಒಂದು ಕಡೆಯಿಂದ ಈ ರೀತಿ ಅದನ್ನು ಎಲ್ಲ ಎಳೆದು ಮುಚ್ಚಿ ಕೈಯಲ್ಲಿಟ್ಕೊಂಡು ಗುಂಡಕ್ಕೆ ತಿರುಗಿಸಿ. ಮುಚ್ಚಿರೋ ಭಾಗನ ಬಾಳೆ ಎಲೆ ಮೇಲೆ ಬರುವಂತೆ ಇಡಿ. ಅದರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ. ಪ್ಲಾಸ್ಟಿಕ್ ಶೀಟ್ಗೆ ಎಣ್ಣೆ ಹಚ್ಚಿದ ಭಾಗನ ಉಂಡೆ ಮೇಲೆ ಇಡಿ. ಕೈಯಿಂದ ನಿಧಾನಕ್ಕೆ ಪ್ಲಾಸ್ಟಿಕ್ ಪೇಪರ್ ಮೇಲೆ ಕೈಯಾಡಿಸ್ತಾ ಬನ್ನಿ ಗುಂಡಿಗೆ. ಒಬ್ಬಟ್ಟೆಲ್ಲ ಗುಂಡಗಾಗುತ್ತೆ. ಮಗಚೋ ಕೈಯಿಂದ ಕಾವಲಿ ಮೇಲೆ ಈ ಥರ ನಿಧಾನಕ್ಕೆ ಎಣ್ಣೆ ಹಾಕಿ ಎಣ್ಣೆನೆಲ್ಲ ಹರಡಿ. ಬಾಳೆ ಎಲೆ ಮೇಲಿರೋ obbattu ತಗೊಂಡು ಕಾವಲಿ ಮೇಲೆ ಬಾರ್ಲಾಕಿ ಒಂದು ಅಂಚಿಂದ ನಿಧಾನಕ್ಕೆ ಬಿಡಿಸಿ ಬಾಳೆ ಎಲೆ ತೆಗೀರಿ. ಕೆಲವರು ಕಡಲೆಬೇಳೆಯಲ್ಲಿ ಮಾಡ್ತಾರೆ, ಕೆಲವರು ತೊಗರಿಬೇಳೆ ಕಡಲೆಬೇಳೆ ಬೆರೆಸಿ ಹೋಳಿಗೆ ಮಾಡ್ತಾರೆ. ಆದರೆ ತೊಗರಿಬೇಳೆ ಹೋಳಿಗೆ ಲೆವೆಲ್ಲೇ ಬೇರೆ. ನೋಡಿ, ಈಗ ಬಣ್ಣ ಬದಲಾಗ್ತಾ ಇದೆ. ನೋಡಿ, ಈಗ ಬಣ್ಣ ಬದಲಾಗಿದೆ ಅಂದರೆ ಒಂದು ಕಡೆ ಬೆಂದಿದೆ. ಇವಾಗ ನಿಧಾನಕ್ಕೆ ಮಗಚೋ ಕೈಯಿಂದ ತಿರುವಾಕಿ ಎರಡೂ ಕಡೆನೂ ಚೆನ್ನಾಗಿ ಬೇಯಿಸಿ ಮಡಿಸಿ ತಟ್ಟೆಯಲ್ಲಿ ಇಟ್ಕೊಳ್ಳಿ. ಎರಡನೇ obbattu ಹಾಕಿದಾಗ ಸ್ಟೌವು ಎಷ್ಟು ಫ್ಲೇಮ್ ಬೇಕಾಗುತ್ತೋ ನೋಡಿಕೊಂಡು ಸೆಟ್ ಮಾಡ್ಕೊಳ್ಳಿ.
ಹಿಟ್ಟಾಕಿ ಲಟ್ಟಣಿಗೆಯಿಂದ ಲಟ್ಸಿ ಹೋಳಿಗೆ ಮಾಡ್ತಾರೆ. ಕೆಲವರು ಎಣ್ಣೆ ಹಾಕಿ ಲಟ್ಸಿನೂ ಹೋಳಿಗೆ ಮಾಡ್ತಾರೆ. ಆದರೆ ಕೈಯಲ್ಲಿ ಮಾಡೋ ಹೋಳಿಗೆ ರುಚಿನೇ ಬೇರೆ. ಇದು ತುಂಬ ರುಚಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಅದರಲ್ಲೂ ಬಾಳೆ ಎಲೆ ಮೇಲೆ ಮಾಡಿದ ಹೋಳಿಗೆ ರುಚಿ ತುಂಬ ಚೆನ್ನಾಗಿರುತ್ತೆ. ಅದು ಹೇಳೋಕ್ಕಾಗಲ್ಲ, ನಿಮಗೆ ಮಾಡಿ ನೀವು ತಿಂದು ಅನುಭವಿಸ್ಬೇಕು. ಒಂದೊಂದೇ ಹೋಳಿಗೆ ಈ ಥರ ಮಾಡಿ ಪ್ಲೇಟಲ್ಲಿ ಅಗಲಕ್ಕೆ ಹಾಕಬೇಕು. ಬಿಸಿಲು ತಿನ್ನೋ ಥರ ಇದ್ದರೆ ಪ್ಲೇಟಲ್ಲಿ ಹಾಕಿ ಎಲ್ರಿಗೂ ಕೊಡಿ. ತಟ್ಟೆಗೆ ಹಾಕಿದಾಗ ಒಂದರ ಮೇಲೊಂದು ಹಾಕಬೇಡಿ. ಒಂದರ ಮೇಲೊಂದು ಹಾಕಿದ್ರೆ ಬಿಸಿಗೆ ಅಂಟ್ಕೊಬಿಡುತ್ತೆ. ಹಾಗಾಗಿ ಹೋಳಿಗೆ ಚೆನ್ನಾಗಿ ಆರಬೇಕು. ಹೋಳಿಗೆ ಎರಡೂ ಕಡೆ ಬೇಯಿಸಿ ಚೆನ್ನಾಗಿ ಆರಿದ್ರೆ 3ರಿಂದ 4 ದಿನ ಇಟ್ಕೋಬಹುದು. ಒಂದು ತಟ್ಟೆ ಮೇಲೆ ತುಪ್ಪ ಹಾಕಿ ದೇವ್ರ ಮುಂದೆ ಇಡಿ, ಮಂಗಳಾರತಿ ಮಾಡಿ, ದೇವ್ರನ್ನ ಪ್ರಾರ್ಥನೆ ಮಾಡಿ, ನಮಸ್ಕಾರ ಮಾಡ್ಕೊಳ್ಳಿ. ಎಲ್ರಿಗೂ ಎಲೆಗೋ ಪ್ಲೇಟ್ಗೋ obbattu ಹಾಕಿ ಅದ್ರ ಮೇಲೆ ತುಪ್ಪ ಹಾಕಿ ತಿಂತಾ ಇದ್ದರೆ ಅದರ ಲೆವೆಲ್ಲೇ ಬೇರೆ. ಕೆಲವರು ತುಪ್ಪದ ಮೇಲೆ ಹಾಲನ್ನು ಹಾಕ್ಕೊಂಡು ತಿಂತಾರೆ, ಅದೂ ತುಂಬ ರುಚಿಯಾಗಿರುತ್ತೆ. ನೋಡಿ, ಒಂದಲ್ಲ ಎರಡಲ್ಲ ಎಲ್ಲ ಹೋಳಿಗೆನೂ ತುಂಬ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ.
ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.